ತಿಳುವಳಿಕೆ ಕೊಡೋ ಬಗ್ಗೆ ಸಮಯ ಒದಗಿಸ್ತಾ ಇಲ್ಲ ನಾವು. ಬಟ್ ಇದು ಎಲ್ರಿಗೂ ಗೊತ್ತಿದೆ, ನಮಗೆ ಸ್ವಾತಂತ್ರ್ಯ ಸಿಕ್ಕಿರೋ ದಿನ. ಇದಕ್ಕೆ ನಾವು ಏನೇನು ಸಾಧನೆ ಮಾಡ್ಬೇಕು ಅಲ್ಲಿಂದ ಇಲ್ಲಿವರೆಗೆ ಅನ್ನೋದೆಲ್ಲ ಒಂದು ಮಾಡಿರೋದು, ಮಾಡಬೇಕಾಗಿರೋದು, ಇದೆಲ್ಲ ತಮ್ಮ ತಮ್ಮ ವೈಯಕ್ತಿಕವಾಗಿಯೂ ನೀವು ಅಳವಡಿಸ್ಕೊಂಡು ಮುಂದೆ ನೀವು ನಿಮ್ಮ ಕೈ ಜೋಡಿಸಿ ಅಭಿವೃದ್ಧಿಗೆ ನಾಂದಿ ಹಾಡ್ತೀರಂತ ನನ್ನ ಆಸೆ ಇದೆ. ತಮಗೆಲ್ಲರಿಗೂ ಮತ್ತೊಮ್ಮೆ 78ನೇ ಸ್ವಾತಂತ್ರ್ಯದ ಶುಭಾಶಯ ಕೋರುತ್ತಾ, ಮತ್ತು ಇಲ್ಲಿ ಈಗ ಕೆಲವರು ರಿಟೈರ್ ಆಗ್ತಾ ಇದ್ದೀರಿ. ಪಟ್ಟಣ ಶೆಟ್ಟಿ ಅದು ಅವ್ರು ಅಂತಿರ್ಬೇಕು, ನಾನು ನೆಕ್ಸ್ಟ್ ಟೈಮ್ ನನಗೆ ಇಲ್ಲಿಂದ ರಿಲೀಫ್ ಸಿಕ್ತಪ್ಪ ಇದರಿಂದ ಅನ್ನಂಗಿಲ್ಲ. ನಿಮಗೆ <laughs> ಬೇರೆ ಬೇರೆ ಯಾರ್ಯಾರು ನೀವು ಇದಕ್ಕೆ ಇಲ್ಲಿವರೆಗೆ ಸಹಕಾರ ನೀಡಿದಿರಿ ಲೋಕೋಪಯೋಗಿ, ಅವ್ರಿಗೆ ಆಭಾರ ವ್ಯಕ್ತ ಮಾಡ್ತಾ ಇದ್ದೀನಿ. ಮುಂದೇನೂ ನಿಮ್ಮ ಸಹಕಾರ ಇರಲಿ ಅಂತ ಹೇಳ್ತೀನಿ. ಇನ್ನೂ ಒಂದು ಎರಡು ವಿಷಯ ಹೇಳಬೇಕಂತಂದ್ರೆ, ಇದು ಲೋಕೋಪಯೋಗಿ ನಮ್ಮದು ಅಲ್ಲಿ ಕೆಲಸ ಮಾಡೋದು ಇದು ಅಲ್ಲ, ಭಾಳಷ್ಟು ಇನ್ನೂ ಹೆಚ್ಚಿನ ಕೆಲಸಗಳು ಮಾಡುವ ಅವಶ್ಯಕತೆ ಇದೆ. ಇದರಲ್ಲಿ ಎರಡು ವಿಷಯ ಬಂತು ನನಗೆ. ಒಂದು ಸ್ಕೂಲ್ದು CSR ಫಂಡ್ನಲ್ಲಿ ಇಂಪ್ರೂವ್ಮೆಂಟ್ ಮಾಡಬೇಕಂತಿದೆ. ಇದು ನಮ್ಮ ಇಂಜಿನಿಯರ್ಸ್ಗಳು ಹುಡುಕಿ ಅದು ಮಾಡೋದಂಗೆ ಆಗಲ್ಲ ಅದು. ಮತ್ತು ಇನ್ನೊಂದು, ಎಲ್ಲಿ ದಾರಿಗಳು ಇಲ್ಲ, ಕಾಲು ಸಂಕ ಅಥವಾ ಕಾಲ್ದಾರಿಗಳಿಗೆ ಒಂದು ಇಂಪ್ರೂವ್ಮೆಂಟ್ ಮಾಡಬೇಕಂತ ಸರ್ಕಾರದ ಏನು ಯೋಜನೆ ಅಂದರೆ ಅವ್ರು ಕೇಳ್ತಾ ಇದ್ದಾರೆ ನಮಗೆ. ಇದಕ್ಕೆ ನಮ್ಮ ಇಂಜಿನಿಯರ್ಸು ಓಡಾಡಿ ಎಲ್ಲ ನೋಡ್ಲಿಕ್ಕೆ ಆಗಲ್ಲ. ನಿಮ್ಗೆ ಯಾರ್ಯಾರಿಗೆ ಏನೇನು ಗೊತ್ತಿದೆ ನೀವು ಎಲ್ರಿಗೆ ಹೇಳ್ರಿ. ಈ ಥರ ಸ್ಕೂಲ್ಸ್ನಲ್ಲಿ ಏನಾದರೂ CSR ಭಾಳಷ್ಟು ಕೆಟ್ಟ ಪರಿಸ್ಥಿತಿಯಲ್ಲಿ ಇರ್ತದೆ, ನಿಮ್ಗೆ ಗೊತ್ತಿರ್ತದೆ ಅದು. ಅಂಥವು ಎಲ್ಲ ನಿಮ್ಮ ನಾಲೆಜ್ ನಿಮ್ಮ ಇದಕ್ಕೆ ಬಂದರೆ ನೀವು ಎಲ್ಲರೂ ನಮಗೆ ಒಂದು ಮನವಿ ಥರ ಇಂತಿಂಥ ಸ್ಕೂಲ್ಸು ಪ್ರಯಾರಿಟಿ ಮ್ಯಾಗ ನೀವು ತಗೊಳ್ರಿ ಸರ್ ಅಂತೇಳಿ. ಯಾಕಂದ್ರೆ ಇಲ್ಲದ್ರೆ ಏನಾಗ್ತದೆ, ಯಾರು ಮುಂದೆ ಬರ್ತಾರೋ ಅವ್ರಿಗೆ ಆಗಿರ್ತದೆ, ಒಳ್ಳೇದೇ ಇರ್ಬೋದು. ಬಟ್ ಫಸ್ಟ್ ನಾವು ಹೇಳ್ತೀವಿ ಕೆಟ್ಟದಿರೋದು ಸರಿ ಮಾಡೋಣ. ಆ ಥರ ನೀವು ನಿಮ್ಮ ಎಲ್ಲರೂ ನೀವು ಪ್ರಸ್ತಾವನೆಗಳು, ನಿಮಗೆ ಪ್ರಸ್ತಾವನೆ ಅಂದರೆ ನಮಗೆ ಒಂದು ಬರ್ದು ಈ ಥರ ಇಂಥಲ್ಲಿ ಒಂದು ಭಾಳ ಡಿಲ್ಯಾಪಿಡೇಟೆಡ್ ಸರ್, ಇದಕ್ಕೂ ಅವಶ್ಯಕತೆ ಇದೆ, ಆ ಥರ ತಗೊಳ್ರಿ. ಆಮೇಲೆ ನಾವು ಕಾಲ್ದಾರಿ ನೋಡ್ತಾ ಇದ್ದೀವಿ, ನಮ್ಮಲ್ಲಿ ಪ್ರಪೋಸಲ್ ಇಲ್ಲ ಇಲ್ಲ ಅಂತ ಹೇಳ್ತಾ ಇದ್ದೀವಿ, ಇದು ಭಾಳಷ್ಟು ಕಡೆ ಹೋಗ್ಲಿಕ್ಕೆ ದಾರಿ ಇಲ್ಲ ಅಂಥವೆಲ್ಲ ನೀವು ನಿಮ್ಮ ಯಾರ್ಯಾರಿಗೆ ಪರಿಚಯ ನಿಮ್ಮಲ್ಲಿ ಇರ್ತದೆ, ನಿಮ್ಮ ನಿಮ್ಮ ಊರು ಅದು ಆ ಥರದ್ದು ನೀವು ಕೇಳ್ಕೊಟ್ರೆ ಪ್ರಸ್ತಾವನೆ, ನಮ್ಮದು ಸ್ವಲ್ಪ ಪ್ರಸ್ತಾವನೆಗಳು ಹೋಗ್ತಾವಂತ. ಇಲ್ಲಿಂದ ಯಾವುದು ಪ್ರಸ್ತಾವನೆ ಹೋಗಿಲ್ಲ. ಈಗ ಎಲ್ಲರೂ ತಮ್ಮ ತಮ್ಮ ಭಾಗಿಯಾಗಿ ಮಾಡೋದೇ ನಾವು ಏನಂದ್ರೆ ಒಂದು ಕಾಣಿಕೆ ಕೊಟ್ಟಂಗೆ ಅಷ್ಟೇ ನಮ್ಗೆ. ಈಗ ನಾವು ಎಲ್ಲಾನು ನೀವು ಹೇಳ್ದಂಗೆ ಮಾಡ್ಲಿಕ್ಕಾಗಲ್ಲ, ಬಟ್ ಯಾರಿಗೆ ಪ್ರಯಾರಿಟಿ ಇದೆ, ಅವಶ್ಯಕತೆ ಇದೆ, ಆ ಥರ ನಾವು ಒಂದು ಎಫರ್ಟ್ ಹಾಕೋಣ. ಒಳ್ಳೆಯವರಿಗೆ ಸದುಪಯೋಗ ಆಗಲಿ, ಎಲ್ರಿಗೆ ಸಹಕಾರಿ ಆಗಲಿ, ಅವಶ್ಯಕತೆ ಇದ್ದವ್ರಿಗೆ ಸಹಕಾರಿ ಅಂತ ಕೇಳ್ತಾ ತಾವು ಅದೇ ಮನೋಭಾವದಿಂದ ಕೆಲಸ ಮಾಡ್ರಿ ಅಂತ ಕೇಳಿ ಮತ್ತೊಮ್ಮೆ ತಮಗೂ ತಮ್ಮ ಕುಟುಂಬದವರಿಗೂ ಎಲ್ರಿಗೂ ನಾವು ಶುಭಾಶಯನ್ನು ಕೋರುತ್ತಾ, ಎಲ್ರಿಗೂ ಒಳ್ಳೆಯ ಆರೋಗ್ಯ ಕಾಪಾಡಲಿ, ಇದೇ ಥರ ಸ್ಪೋರ್ಟ್ಸ್ ಆಕ್ಟಿವಿಟಿ ನಡೀಲಿ, ಮುಂದೆ ನೀವು ಎಲ್ಲ ಸಹಭಾಗಿಯಾಗ್ರಿ. ಎಲ್ಲರೂ ಈಕ್ವಲ್ ಪಾರ್ಟ್ ಇದೆ ಇಲ್ಲಿ. ನಾವು ಮೇಲಿದ್ದವರು ದೊಡ್ಡವರೆಲ್ಲ, ನೀವು ಕೆಳಗಿದ್ದವರು ಇದು ಕಡಿಮೆ ಇಲ್ಲ. ಎಲ್ಲರೂ ನಿಮ್ಮ ನಿಮ್ಮ ಪಾರ್ಟ್ ನಿಭಾಯಿಸ್ಬೇಕು. ಅದಕ್ಕೆ ಅದನ್ನು ಹೇಳ್ತಾ ತಮಗೆಲ್ಲರಿಗೂ ಒಳ್ಳೇದಾಗ್ಲಂತೆ. Thank you very much.